ಆತ್ಮ.
ಓಯ್.
ಏ
ಇಲ್ಲ, ಕರಿ ಮಾರ್ಯವ ಯಾಕಂದ್ರಿ ನೀವು?
ಏ ಏ ಏ ಕಡೆ ಸರ್ ಸರಿ. ಏ ಇಲ್ಲ, ನಮ್ ಸಂದ್ರ ಹೊಟ್ಟೆ ಬರೋದಿಲ್ಲ, ನಮ್ ಸಂದ್ರಾಗ ಬರೋದಿಲ್ಲ.
ಕರಿ ಮಾರ್ಯವ ಕರಿ.
ಇಲ್ಲ, ನಮ್ ಸಂದ್ರಾಗ ಬರಂಗಿಲ್ಲ.
ಅಕ್ಕ, ನೀವು ಹಾಡೋ ಏನ್ ಬಂದೇವ್ ನಾವ್ ನಿಮಗ.
ಏ ಅಣ್ಣ, ನಿಮ್ ಸಂದ್ರಾಗ ಜನ ಬಂದಿದಾವ.
ಹಲೋ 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 ರೀ. ಏ ಅಭಿ,
Arun Awaralli YouTube channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೋರಿ.
ಏ ನೀವು ನೀವು ಹೋರಿ, ತಳಗೋರಿ ಎಲ್ಲಾರು. ಏ ಏ ಫಾಲ್ತು ಮಂದಿ ತಳಗೋರಿ. ಏ ನೀವು ಹಲೋ ಹಲೋ, ಓ ಫಾಲ್ತು ಮಂದಿ ಎಲ್ಲರೂ ಕೆಳಗಿಳಿರಿ ಅಣ್ಣ. ಹಂಗ ಸಿಟಿಗೆ ಬರೋದಲ್ಲ ಇವು ಹಾಡಿಕೆ ಅಂದ ಬಳಕ ನಾವು ದಿನ ನೀವು ಬರೀ ದಿನ ಒಂದು ಊರಿಗೆ ಹಾಡ್ತಿರ್ಬೇಕು. ನಾವು ಒಂದು ನಿಮ್ಮಂತ ಸಾವಿರ ಮೇಳಗಳದಾಗಿ ನೋಡಿದೇವು ನಾವು ನಿಮ್ಮಂತ ಎಷ್ಟೋ ಮಂದಿ. ಏ ನೀವು ಎಲ್ಲರೂ ಫಾಲ್ತು ಮಂದಿ ಕೆಳಗಿರಿ. ಏ ಇರಿ ಎಲ್ಲರೂ ಇರಿ. ಏ ಹಾಡೋರು ಬಿಟ್ಟು ಎಲ್ಲರೂ ಕೆಳಗಿರಿ ಅಣ್ಣ. ಇವು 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 ಸರಿ ಬರಲ್ಲ ನಮಗ. ಹ್ಞೂ ಅಣ್ಣ, ನೀವು ಈ ತರ ಮಾಡೋದಲ್ಲ ಅಣ್ಣ. ಈ ತರ ಮಾಡಿದ್ರೆ ಹಾಡಿಕೆ ಮಾಡಲ್ಲ. ಯಾಕಂದ್ರೆ ಇದು ನಾವು ಸಾವಿರ ಮೇಳಗಳು ನೋಡ್ತೇವೆ ನಾವು.
ಇಲ್ಲ, ಅವ್ರ ಸಂದ್ರಾಗ ಹಂಗೆ ಬಂದಿವ್ರಿ ಬಾ ಅಣ್ಣ. ಹಾ, ಹೋಲಿ ಹೋಲಿ. ಏ ಹಾಡ್ಬೇಡ. ಏ
ಶಟ್ಟುಗೊಂಡ ಹೊಂಟಿ ಅಂದ್ರ
ಕಟ್ಕೊಂಡ ಗಂಡನ ಜೋಡಿ ಸಟ್ಕೊಂಡು ಹೊಂಟ್ರೆ ಏನಾಕದಪ್ಪ?
ಊಟ ಗೊಂಡ ಸೀರೆ ಮಧುರ
ಹಾಡ್ದು ಹಾಡ್ದು.
ಕಳದ ಹೋದ ವಸ್ತು ದಾಟಿದ್ರ ಹೊಳ್ಳಿ ನಿನಗ ಇಲ್ಲ ಜಾಗ. ಉಟ್ಟಗೊಂಡ ಸಿರಿ ಮೊದಲ ಕಳದ ಹೋಗ, ಹೊಸ್ತಲು ದಾಟಿದ್ರ ಹೊಳ್ಳಿ ನಿನಗ ಇಲ್ಲ ಜಾಗ.
ಚಟಗೊಂಡ ಗಂಡನ ಜೋಡಿ ಚಟಗೊಂಡ ಅಂದ್ರ ಹುಟ್ಟುಗೊಂಡ ಸಿರಿ ಮೊದಲ ಕಳದ ಹೊತ್ತಲು ದಾಟಿ ಹೊಳ್ಳಿ ನಿನಗ ಇಲ್ಲ ಜಾಗ. ಹುಟ್ಟಗೊಂಡ ಸಿರಿ ಮೊದಲ ಕಳದ ಹೊತ್ತಲು ದಾಟಿರು ಹೊಳ್ಳಿ ನಿನಗ ಇಲ್ಲ ಜಾಗ.
ಏ ಕಟ್ಟುಗೊಂಡ ಗಂಡನ ಜೋಡಿ
ಏನು
ಚಟಗೊಂಡ ಹೊಂಟಿ ಅಂದ್ರ ಉಟ್ಟಗೊಂಡ ಸಿರಿ ಮೊದಲ ಕಳದ
ಅಂದ್ರ ಕಳದವಾಗ
ಹೊಸ್ತಲು ದಾಟಿದ್ರ ಹೊಳ್ಳಿ ನಿನಗ ಇಲ್ಲ ಜಾಗ. ಉಟ್ಟಗೊಂಡ ಸಿರಿ ಮೊದಲ ಕಳದ
ಸಿರಿ ಮೊದಲ ಕಳದವಾಗ
ಹೊಸ್ತಲು ದಾಟಿದ್ರ ಹೊಳ್ಳಿ ನಿನಗ ಇಲ್ಲ ಜಾಗ.
ಕಟಗೊಂಡ ಗಂಡನ ಜೋಡಿ ಚಟಗೊಂಡ ಹೊಟ್ಟಿ ಅದರ ಹುಟ್ಟುಗೊಂಡ ಸಿರಿ ಮೊದಲ ಕಳದವಾಗ ಹೊತ್ತಲಾಟಿ ಹೊಳ್ಳಿ ನಿನಗ ಇಲ್ಲ ಜಾಗ. ಹುಟ್ಟುಗೊಂಡ ಸಿರಿ ಮೊದಲ ಕಳದಾಗ ಹೊತ್ತಲು ದಾಟರು ಹೊಳ್ಳಿ ನಿನಗ ಇಲ್ಲ ಜಾಗ.
ಏ ಅಂಜಿಕ್ಕಿಲ್ಲ ಅಳಕಿಲ್ಲ ಅರವಿನ ಜನ್ಮದ ಬಂದಿ ಅಡ್ಡ ತಿಡ್ಡ ಮಾತಾಡ್ತಾಳ ಅತ್ತಿ
ಅಲ್ಲ ಅತ್ತಿ ಮಾವಾಗ
ಈಕಿ ಅಡ್ಡ ತಿಡ್ಡ ಮಾತಾಡ್ತಾಳ ಅತ್ತಿ
ಅತ್ತಿ ಮಾವಾಗ. ಹಲೋ
ಈಕಿ ಅಟ್ಟು ಕರೆದು ಅತ್ಗಿ ಹಾಕ್ತಾಳ ಆದ ಗಂಡಾಗ.
ಗಂಡಾಗ
ಈಕಿ ಅಟ್ಟು ಕರೆದು ಅತ್ಗಿ ಹಾಕ್ತಾಳ ಆದ ಗಂಡಾಗ.
ಕಟಗಂಡ ಗಂಡನ ಜೋಡಿ ಚಟಗಂಡ ಗಂಟಿ ಹುಟ್ಟುಗೊಂಡ ಸೀರೆ ಮೊದಲ ಕಳದಾಗ ಹೊತ್ತಲು ಹೊಳ್ಳಿ ನಿನಗ ಇಲ್ಲ ಜಾಗ. ಹುಟ್ಟಗೊಂಡ ಸೀರೆ ಮೊದಲ ಕಳದಾಗ ಹೊತ್ತಲು ಹೊಳ್ಳಿ ನಿನಗ ಇಲ್ಲ ಜಾಗ.
ಏ ಅಂಜಿಕ್ಕಿಲ್ಲ ಅಳಕಿಲ್ಲ ಅರವಿನ.
ಜನ್ಮಕ್ಕ ಬಂದಿ.
ಬಂದಿರಲ್ಲ
ಅಡ್ಡ ತಿಡ್ಡ ಮಾತಾಡ್ತಾಳ ಅತ್ತಿ ಈಕಿ ಅಡ್ಡ ತಿಡ್ಡ ಮಾತಾಡ್ತಾಳ ಅತ್ತಿ
ಅತ್ತಿ ಮಾವಾಗ, ಮಾವಾಗ.
ಈಕಿ ಆತು ಕರೆದು ಅಕ್ಕಿ ಹಾಕ್ತಾಳ ಗಂಡ.
ಗಂಡಾಗ ಈಕಿ
ಈಕಿ ಆತು ಕರೆದು ಅಕ್ಕಿ ಹಾಕ್ತಾಳ ಗಂಡ.
ಹತ್ತಾಳ ಗಂಡಾಗ. ಕಟಗೊಂಡ ಗಂಡನ ಜೋಡಿ ಶಟಗೊಂಡ ಒಂಟಿ ಅಂದ್ರು ಪುಟ್ಟಗೊಂಡ ಚಿರಿ ಮೊದಲ ಕಳದಾಗ. ಹೊಟ್ಟೆಗಾಗಿರು ಹೊಳ್ಳಿ ನಿನಗ ಇಲ್ಲ ಜಾಗ. ಹೊಟ್ಟಗೊಂಡ ಚಿರಿ ಮೊದಲ ಕಳದಾಗ. ಹೊಟ್ಟೆಗಾಗಿರು ಹೊಳ್ಳಿ ನಿನಗ ಇಲ್ಲ ಜಾಗ.
ಏ ಸಿಟ್ಟಿಗೇರಿ ಗಂಡ ಹೋಗಿ ಮೂಲ್ಯನ ಬಡಗಿ ತಗೊಂಡ.
ಏನು? ಓ
ಏ ಬಂಡ ಬಡದು ಕೂಡುತ್ತಾಳ ಓಣ್ಯನ.
ಓಣಿನ ಮಂದಿಗ,
ಈಕಿ ಬಂಡ ಬಡದು ಕೂಡುತ್ತಾಳ ಓಣ್ಯನ.
ಓಣಿನ ಮಂದಿಗ.
ಈಕಿ ಸುನ ಪೌಡರ್ ಬೇಡತಾಳ ಬಿಳಿ ಮಾರಿಗ. ಈಕಿ ಸುನ ಪೌಡರ್ ಬೇಡತಾಳ ಬಿಳಿ ಮಾರಿಗ.
ಈಕೆ ಕರಿ ಮಾರಿಗ. ಕಟಗೊಂಡ ಗಂಡನ ಜೋಡಿ ಕಟಗೊಂಡ ಹೊಂಟಿ ಅಂದ್ರೆ ಹುಟ್ಟಗೊಂಡ ಸಿರಿ ಮೊದಲ ಕಳದ ಹೋಗ. ಹೊತ್ತಲ ಹೊಳ್ಳಿ ನಿನಗ ಇಲ್ಲ ಜಾಗ. ಹುಟ್ಟಗೊಂಡ ಸಿರಿ ಮೊದಲ ಕಳದ ಹೋಗ. ಹೊತ್ತಲ ಹೊಳ್ಳಿ ನಿನಗ ಇಲ್ಲ ಜಾಗ.
ಏ ಸಿಟ್ಟಿಗೇರಿ ಗಂಡ ಹೋಗಿ ಮೂಲ್ಯನ ಬಡಗಿ ತಗೊಂಡ ಬಂಡ ಬಡದು ಕೂಡುತ್ತಾಳ
ಓಣ ಮಂದಿಗ,
ಈಕಿ ಬಂಡ ಬಡದು ಕೂಡುತ್ತಾಳ ಓಣ್ಯನ ಮಂದಿ.
ಓಣ ಮಂದಿಗ.
ಈಕಿ ಸುನ ಪೌಡರ್ ಬೇಡತಾಳ ಬಿಳಿ, ಈಕಿ ಸುನ ಪೌಡರ್ ಬೇಡತಾಳ ಬಿಳಿ ಮಾರಿಗ.
ತಾಳ ಕರಿ ಮಾರಿಗ ಈಕೆ ಸುರ ಹೇಳ್ತಾಳ. ಕಟಗೊಂಡ ಗಂಡ ಜೋಡಿ ಕಟಗೊಂಡ ಒಂಟಿ ಅಂದ ಹುಟ್ಟಗೊಂಡ ಗಿರಿ ಮೊದಲ ಕಳದಾಗ. ಹತ್ತು ಹೊಳ್ಳಿ ನಿನಗ ಇಲ್ಲ ಜಾಗ. ಹುಟ್ಟಗೊಂಡ ಗಿರಿ ಮೊದಲ ಕಳದಾಗ. ಹತ್ತು ಹೊಳ್ಳಿ ನಿನಗ ಇಲ್ಲ ಜಾಗ.
ಯಾಕಪ್ಪ ಅಂದ್ರ ನಮ್ಮ ತಂಗಿ ಬಾಳ ಚಂದ ಹಾಡಿದ್ರ ಅವ್ರು.
ಯಾಕ್ರಿಪ್ಪ? ಹಾ ಏನಂತಾರ್ರಿಪ್ಪ? ಸ್ವಾಮಿಗಳು ಅಣ್ಣ.
ಹಾದಿ ಸಂದಿನೊಳಗ ಕರಿ ಮಾರ್ಯವನ ಬಿಳಿ ಮಾರ್ಯವನ ಎಲ್ಲಿ ತೆಗ್ದಿದ್ರಿ ನೀವು ಇದು ಗತ್ತ?
ಹಾ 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 ಹಾ
ಯಾಕಪ್ಪ ಅಂದ್ರ
ಹಾ
ನಾ ಸುಮ್ಮ ಏನು ಅರಂಬಾರ್ದಂತ ತಿಳ್ಕೊಂಡ್ ಬಿಟ್ಟಿ ನಿಮ್ಗೆ ಅಷ್ಟೇ.
ಹೌದು ಹೌದು. ಹಾ
ಯಾಕಪ್ಪ ಅಂದ್ರ ಎರಡ್ ಮೂರ್ ದಿನ ಹಾಡಿರಿ, ನಾ ಏನೋ ನಾವ್ ಅವ್ರಂಗ ಹಾಡಿದ್ರು ನಾವ್ ಸಾಹಿತ್ಯತ್ವ.
ಹಾ ಒಟ್ಟನ ಹಾ ನಿಮ್ ಮಾಸ್ತರ್ ಕೇಳು, ಎಂಟು ದಿನ ಬಿಡದೆ ಸತತವಾಗಿ ಹಾಡಿದಿ. ಹಾ ಇಲ್ಲಿ
ಬಾಳ ನೀವು ಬಾಳ ಚಂದ ಏರಿಗೀರ್ ಹಾಡೋರಿದ್ರ ಬಾಳ ಸೋರ್ ಅದ ನಿಮ್ದು.
ಹಾ ಬಡ್ಡ್ಯಾಗ ಭಾಳ ಸೋರ್ತ ಹೇಳಪ್ಪ ನಿಮ್ದು ಕಲಾ.
ಯಾಕಪ್ಪ ಅಂದ್ರ ಹಾಡ್ಕಿ ಚಂದ ಮಾಡ್ರಿ.
ಹಾ ಹಾ ಹೌದು, ಒಳ್ಳೆ.
ಕರಿ ಮಾರ್ಯವನ ಬಿಳಿ ಮಾರ್ಯವನ.
ಹಾ ಹಾ
ನನ್ನ ಮಾಸ್ತರ ನೀನು ಮಾಸ್ತರ.
ಎಲ್ಲಿ ತೆಗೆದ್ರಿ ಗತ್ತ?
ಯಾಕಪ್ಪ ಅಂದ್ರ ನಾ ಅಂಗಿ ಕಳೆದು ಕುಣಿತೀನಿ, ಕುಣಿತೀರಿ ನೀವು, ಅದಕ್ಕೆ ತಯಾರಿದ್ರಿ.
ಬರ್ ಕುಣಿದಿರಿ ಕುಣಿರಿ ಅಣ್ಣ, ಹೆಂಗ ಬೇಲ ಹತ್ತಿರ ಹಂಗ ಬೇಲ ಹತ್ತಿರಲ್ಲ ಬರ್ರಿ.
ಯಾಕಪ್ಪ ಅಂದ್ರ ಸುಮ್ಮ ಏನು ಅನಬಾರ್ದಂತ ಗಪ್ಪ ಅಲ್ಲತ್ತೀನಿ ನಾವ್ ಅಷ್ಟೇ.
ಹೌದು, ಹುಡುಗಿ ಮ್ಯಾಲದ ಏನೋ ಅನಬಾರದತನ.
ಇಲ್ಲ, ನಿಮ್ ನಿಮ್ಗೇನಂದೀವಿ ನಾವು? ಮತ್ತೆ ಈಗ ಈ ಹಾಸಂದಿನ ಯಾರಂದ್ರು ಯಾರಂದ್ರು?
ಏ ಪುಣ್ಯಾತ್ಮ, ಏ
ಇಲ್ಲ, ಕರಿ ಮಾರ್ಯವ ಯಾಕಂದ್ರಿ ನೀವು?
ಏ ಏ ಏ ಕಡೆ ಸರ್ ಸರಿ. ಏ ಇಲ್ಲ, ನಮ್ ಸಂದ್ರ ಹೊಟ್ಟೆ ಬರೋದಿಲ್ಲ, ನಮ್ ಸಂದ್ರಾಗ ಬರೋದಿಲ್ಲ, ಇಲ್ಲ ನಮ್ ಸಂದ್ರಾಗ ಬರಂಗಿಲ್ಲ.
ನಾವು ಕರಿ ಮಾರ್ಯವ ಕರಿ.
ಅಕ್ಕ, ನೀವು ಹಾಡೋ ಏನ್ ಬಂದೇವ್ ನಾವ್ ನಿಮಗ? ಏ ಅಣ್ಣ, ನಿಮ್ ಸಂದ್ರಾಗ ಜನರು ಬಂದಿದಾವ.
ಹಲೋ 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 ರೀ. ಏ ಅಭಿ, ನೀ ನೀ ಹಾಡು. ಅಯ್ಯೋ ಅಣ್ಣ, ನೀ ಅವ್ರ ಸಣ್ಣ ಮುಗಿಯತ್ತಾನ ಹೊಟ್ಟೆ ಸನಿ ಬರಬೇಡ. ಹಲೋ ಏ ಅಣ್ಣ, ನೀ ಆಟ ಸೀಟು ಬರ್ತಿತ್ತಂದ್ರೆ ಇದು ಹಾಡಿಕೆ ಆಗಲ್ಲ. ನೀ ಸ್ವಲ್ಪ ಸುಮ್ಮಿರಪ್ಪ ಅಲ್ಲೇ. ಏ ಕೂಡ ಏ ಏ ಏ ನೀವು ಎಲ್ಲರೂ ಈ ವೇದಿಕೆ ಮೇಲೆ ತಳಗಿಳಿರಪ್ಪ. ಏ ಏ ಎಲ್ಲರೂ ಇಳಿ. ಹಲೋ ಹಲೋ, ನೀವು ಕುಂದ್ರ ಕುಂದ್ರಪ್ಪ, ನೀವು ಎಲ್ಲರೂ ಕುಂದ್ರಿ. ಏ ನೀವು ನೀವು ಹೋರಿ ತಳಗೋರಿ ಎಲ್ಲರೂ. ಏ ಏ ಫಾಲ್ತು ಮಂದಿ ತಳಗೋರಿ. ಏ ನೀವು ಏ ಎಲ್ಲ ಇಳೀರಿ ತಳಗಿರಿ. ಏ
ನೀ ಸುಮ್ಮ
ಹಲೋ ಹಲೋ, ಓ ಫಾಲ್ತು ಮಂದಿ ಎಲ್ಲರೂ ಕೆಳಗಿಳಿರಿ ಅಣ್ಣ, ಹಂಗ ಸಿಟ್ಟಿಗೆ ಬರೋದಲ್ಲ. ಇವು ಹಾಡಿಕೆ ಅಂದ ಬಳಕ ನಾವು ದಿನ ನೀವು ಬರೀ ದಿನ ಒಂದು ಊರಿಗೆ ಹಾಡ್ತಿರ್ಬೇಕು. ನಾವು ಒಂದು ನಿಮ್ಮಂತ ಸಾವಿರ ಮೇಳಗಳದಾಗಿ ನೋಡಿದೇವು ನಾವು, ನಿಮ್ಮಂತ ಎಷ್ಟೋ ಮಂದಿ. ಏ ನೀವು ಎಲ್ಲರೂ ಫಾಲ್ತು ಮಂದಿ ಕೆಳಗಿರಿ. ಏ ಇರಿ ಎಲ್ಲರೂ ಇರಿ. ಏ ಹಾಡೋರು ಬಿಟ್ಟು ಎಲ್ಲರೂ ಕೆಳಗಿರಿ ಅಣ್ಣ. ಇವು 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 ಸರಿ ಬರಲ್ಲ ನಮಗ. ಹ್ಞೂ ಅಣ್ಣ, ನೀವು ಈ ತರ ಮಾಡೋದಲ್ಲ ಅಣ್ಣ. ಈ ತರ ಮಾಡಿದ್ರೆ ಹಾಡಿಕೆ ಮಾಡಲ್ಲ. ಯಾಕಂದ್ರೆ ಇದು ನಾವು ಸಾವಿರ ಮೇಳಗಳು ನೋಡ್ತೇವೆ ನಾವು.
ಇಲ್ಲ, ಅವ್ರ ಸಂದ್ರಾಗ ಹಂಗೆ ಬಂದಿವ್ರಿ ಬಾ ಅಣ್ಣ. ಹಾ ಹೋಲಿ ಹೋಲಿ. ಏ ಹಾಡ್ಬೇಡ. ಏ ಹಾ ಹೌದು. ಹಾ ಹೌದು ಹೌದು.
ಸಿಟ್ಟಿಗೇರಿ ಗಂಡ ಹೋಗಿ
ಮೂಲೆನ ಬಡಿಗೆ ತಗೊಂಡ್ರ
ಬಂಡ ಬಡದು ಕೂಡಿಸ್ತಾಳ ಓಣ್ಯನ ಮಂದಿಗ.
ಓಣನ ಮಂದಿಗ
ಈಕಿ ಬಂಡ ಬಡದು ಕೂಡಿಸ್ತಾಳ ಓಣ್ಯನ ಮಂದಿಗ. ಈಕಿ ಸುನ ಪೌಡರ್
ಬೇಡತಾಳ ಕರಿ ಮಾರಿಗ, ಈಕಿ ಸುನ ಪೌಡರ್ ಬೇಡತಾಳ ಕರಿ ಮಾರಿಗ.
ಈಕಿ
ಕಟಗೊಂಡ ಗಂಡ ಜೋಡಿ ಚಟಗೊಂಡ ಹೊಂಟಿ ಹುಟ್ಟಗೊಂಡ ಸಿರಿ ಮೊದಲ ಕಳೆದವಾಗ ಹೊಟ್ಟಲಾಡ್ರಿ ಹೊಳ್ಳಿ ನಿನಗ ಯಾಗ. ಹುಟ್ಟಗೊಂಡ ಸಿರಿ ಮೊದಲ ಕಳೆದ ಹೋಗ ಹೊಟ್ಟಲಾಡ್ರಿ ಹೊಳ್ಳಿ ನಿನಗ ಯಾಗ.
ತಿನ್ನು ಮಂದಿ ನಮ್ಗ ದಿಮಕ್ ನಮ್ಗ ಬ್ಯಾಡ ಅಂದ್ರ ಅರ್ಧ ಮರ್ಧ ಅರ್ಬಿ ಉಟ್ಟು ತಿರುಗ್ತಾಳ.
ಅವಳ ಊರಾಗ ಈಕಿ
ಅರ್ಧ ಮರ್ಧ ಅರ್ಬಿ ಉಟ್ಟು
ತಿರುಗಾಳ ಊರಾಗ.
ಈಕಿ ಸುನ ಪೌಡರ್ ಬೇಡತಾಳ ಈಕಿ ಸುನ ಪೌಡರ್
ಕರಿಮಾರಿಗ ಈಕಿ ಸುರಮೋಡ ಹೇಳುತ್ತಾಳ ಕರಿಮಾರಿಗ. ಕಟಗೊಂಡ ಗಂಡನ ಜೋಡಿ ಚಟಗೊಂಡ ಹೊಂಟಿ ಉಟ್ಟುಕೊಂಡ ಸಿರಿ ಮೊದಲ ಕಳೆದ ಹೋಗ ಹೊತ್ತಲಾಟ್ರಿ ಹೊಳ್ಳಿ ನಿನಗ ಇಲ್ಲ ಜಾಗ. ಉಟ್ಟುಕೊಂಡ ಸಿರಿ ಮೊದಲ ಕಳೆದ ಹೋಗ ಹೊತ್ತಲಾಟ್ರಿ ಹೊಳ್ಳಿ ನಿನಗ ಇಲ್ಲ ಜಾಗ.
ಹೊಟ್ಟಿಗೆ ಹಿಟ್ಟ ಇಲ್ಲ ಅಂದ್ರ ಜುಟ್ಟಿಗೆ ಮಲ್ಲಿಗೆ ಬೇಡತಾಳ.
ಓ
ಏ ವಯ್ಯರ್ದಿಂದ ಮಾಡುತ್ತಾಳ,
ಒಣಸೋಗ
ವಯ್ಯರ್ದಿಂದ ಮಾಡುತ್ತಾಳ.
ಒಣಸೋಗ.
ಈಕಿ ಹಂಗ ಬಾಳ ಹಗರಿಲ್ಲ.
ಮಣ್ಣು ಹೋಗ ಈಕೆ ಹಗರಿಲ್ಲ ಮಣ್ಣು ಹೋಗ. ಕಟಗೊಂಡ ಗಂಡ ಜೋಡಿ ಕಟಗೊಂಡ ಹೊಂಟಿ ಉಟ್ಕೊಂಡ ಸಿರಿ ಮೊದಲ ಕಳೆದ ಹೋಗ ಹೊತ್ತಲಾಟ್ರಿ ಹೊಳ್ಳಿ ನಿನಗ ಇಲ್ಲ ಜಾಗ. ಉಟ್ಕೊಂಡ ಸಿರಿ ಮೊದಲ ಕಳೆದ ಹೋಗ ಹೊತ್ತಲಾಟ್ರಿ ಹೊಳ್ಳಿ ನಿನಗ ಇಲ್ಲ ಜಾಗ.
ಹೊಟ್ಟಿಗೆ ಹಿಟ್ಟ ಇಲ್ಲ ಅಂದ್ರ ಜುಟ್ಟಿಗೆ ಮಲ್ಲಿಗೆ ಬೇಡತಾಳ. ವಯ್ಯರ್ದಿಂದ ಮಾಡುತ್ತಾಳ ಒಣಸು, ವಯ್ಯರ್ದಿಂದ ಮಾಡುತ್ತಾಳ.
ಹೋಗ ಒಣಸೋಗ.
ಈಕೆ ಹಂಗ ಬಾಳ ಹಗರು.
ಮಣ್ಣು ಹೋಗ ಈಕೆ ಹಗರಿಲ್ಲ ಮಣ್ಣು ಹೋಗ. ಕಟಗೊಂಡ ಗಂಡ ಜೋಡಿ ಚಟಗೊಂಡ ಹೊಂಟಿ ಉಟ್ಕೊಂಡ ಸಿರಿ ಮೊದಲ ಕಳೆದ ಹೋಗ ಹೊತ್ತಲಾಟ್ರಿ ಹೊಳ್ಳಿ ನಿನಗ ಇಲ್ಲ ಜಾಗ. ಉಟ್ಕೊಂಡ ಸಿರಿ ಮೊದಲ ಕಳೆದ ಹೋಗ ಹೊತ್ತಲಾಟ್ರಿ ಹೊಳ್ಳಿ ನಿನಗ ಇಲ್ಲ ಜಾಗ.
ಏ ಗಂಡನ ಮನೆಯ ಗೂಡು ಹುಟ್ಟ ಗಂಡನ ಮ್ಯಾಲ
ಆಗ ಸಿಟ್ಟ
ಏ ತವರು ಮನೆಯ ಬೆಳಕ ಹೇಳ್ತಾಳ, ಈಕಿ ತವರು ಮನೆಯ
ಬೇಗು ಬೆಳಗ ಬೆಳಕ ಹೇಳ್ತಾಳೆ ಬೇಗು ಬೆಳಗ.
ಏ ಗಂಡನ ಮನೆಯ ಗುಂಡ ಹುಟ್ಟ ಗಂಡನ ಮ್ಯಾಲ ಗೆಲ್ಸಿಟ್ಟ ತವ್ರ ಮನೆಯ ಬೇಕ ಹೇಳ್ತಾಳ
ಬೇಗು ಬೆಳಗ
ತವ್ರ ಮನೆಯ ಬೇಕ ಹೇಳ್ತಾಳ
ಬೇಗು ಬೆಳಗ.
ಈಕೆ ಹಂಡ ಬಾಳ
ಹಗರಿಲ್ಲ ಮಣ್ಣು ಹೋಗ, ಈಕೆ ಹಗರಿಲ್ಲ ಮಣ್ಣು ಹೋಗ.
ಈಕೆ ಹಂಡ
ಕಟಗೊಂಡ ಗಂಡ ಜೋಡಿ ಕಟಗೊಂಡ ಹೊಟ್ಟೆ ಹುಟ್ಟಗೊಂಡ ಸಿರಿ ಮೊದಲ ಕಳೆದು ಹೋಗ. ಹುಟ್ಟಗೊಂಡ ಹೊಳ್ಳಿ ನಿನಗ ಇಲ್ಲ ಜಾಗ. ಹುಟ್ಟಗೊಂಡ ಸಿರಿ ಮೊದಲ ಕಳೆದು ಹೋಗ. ಹುಟ್ಟಗೊಂಡ ಹೊಳ್ಳಿ ನಿನಗ ಇಲ್ಲ ಜಾಗ.
ಏ ಅತ್ತಿ ಮಾವ ಇಲ್ಲ ಕರ್ಸಿ ಬುದ್ಧಿ ಹೇಳ.
ತಿಳಿಸಿ
ಏ ಅತ್ತಿ ಮಾವ ಏನ ಮ್ಯಾಲ ಬಂದ ಏ ಅತ್ತಿ ಮಾವ ಏನ ಮ್ಯಾಲ ಬಂದ
ಬಂದರ ಸಿಟ್ಟಿಗ ಬಂದರ ಸಿಟ್ಟಿಗ
ಹಳೆಯ ಭಾಳ ತ್ರಾಸ
ಕೊಟ್ಟಿ ಅಂತ ನನ್ನ ಮಗಳಿಗ
ಹಳೆಯ ಭಾಳ ತ್ರಾಸ ಕೊಟ್ಟಿ ಅಂತ ನನ್ನ ಮಗಳಿಗ.
ಕಟಗೊಂಡ ಗಂಡ ಜೋಡಿ ಕಟಗೊಂಡ ಹೊಂಟಿ ಉಟ್ಕೊಂಡ ಸಿರಿ ಮೊದಲ ಕಳೆದ ಹೋಗ. ಹೊತ್ತಗೊಂಡ ಹೊಳ್ಳಿ ನಿನಗ ಇಲ್ಲ ಜಾಗ. ಉಟ್ಕೊಂಡ ಸಿರಿ ಮೊದಲ ಕಳೆದ ಹೋಗ. ಹೊತ್ತಗೊಂಡ ಹೊಳ್ಳಿ ನಿನಗ ಇಲ್ಲ ಜಾಗ.
ಏ ಅತ್ತಿ ಮಾವ ಇಲ್ಲ ಕಳ್ಸಿ ಬುದ್ಧಿ ಹೇಳ.
ಅಂತ ತಿಳಿಸಿ
ಏ ಅತ್ತಿ ಮಾವ ಏನ ಮ್ಯಾಲ ಬಂದ ಅತ್ತಿ ಮಾವ ಏನ ಮ್ಯಾಲ ಬಂದ
ಬಂದರ ಸಿಟ್ಟಿಗ ಬಂದರ ಸಿಟ್ಟಿಗ
ಹಳೆ ಭಾಳ ತ್ರಾಸ ಕೊಟ್ಟಿ
ಅಂತ ನನ್ನ ಮಗಳಿಗ ಅಯ್ಯ ಬಾಳ ಕೊಟ್ಟಿ ಅಂತ ನನ್ನ ಮಗಳಿಗ. ಕಟಗೊಂಡ ಗಂಡ ಜೋಡಿ ಕಟಗೊಂಡ ಹೊಂಟಿ ಉಟ್ಕೊಂಡ ಸಿರಿ ಮೊದಲ ಕಳೆದ ಹೋಗ. ಹೊತ್ತಲಾಟ್ರಿ ಹೊಳ್ಳಿ ನಿನಗ ಇಲ್ಲ ಜಾಗ. ಉಟ್ಕೊಂಡ ಸಿರಿ ಮೊದಲ ಕಳೆದ ಹೋಗ. ಹೊತ್ತಲಾಟ್ರಿ ಹೊಳ್ಳಿ ನಿನಗ ಇಲ್ಲ ಜಾಗ.
ಯಾಕಪ್ಪ ಅಂದ್ರ ಇಲ್ಲಿ ಜನಪದ ಹೆಂಗ
ಯಾಕ್ರಿಪ್ಪ? ಹೆಂಗ್ರಿಪ್ಪ?
ಮಾರಿ ನೋಡಿ ನಕ್ಕ ಅಕ್ಕಿ ಸಿಗುದಿಲ್ಲ ಗೆಳೆಯ, ಅಕ್ಕಿ ಅಂದಾನು ನೋಡು ಜಾಡ, ಅಕ್ಕಿ ಚಂದಾನು ನೋಡು ಜಾಡ, ಒಳ್ಳೆ ಮನಸ್ಸಿಂದ ಅವಳನ ನೋಡ, ಒಳ್ಳೆ ಮನಸ್ಸಿಂದ ಅವಳನ ನೋಡ. ಇದ್ರ ಮುಂದ
ಹೆಂಗ್ರಿಪ್ಪ?
ಅಕ್ಕನ ಮಗಳ ಕಾಸ ಪ್ರೀತ್ಯಾಗ ಮಾಡ ಮೋಸ, ಅಕ್ಕನ ಮಗಳ ಕಾಸ ಪ್ರೀತ್ಯಾಗ ಮಾಡ ಮೋಸ, ಆಕಿ ಮಾಡಿದ ಮೋಸ ಮರಿಲ್ಯಾಂಗೋ ದೋಸ, ಆಕಿ ಮೈನಾರ ತಾಗಿಲ್ಲ
ಮರಿಲ್ಯಾಂಗೋ ದೋಸ ಆಗಿಲ್ಲ ಒಂದು ವರ್ಷ ಈ ಆಟಲ ಈ ವರ್ಷ.
ಪದವಿ ಈ ಮೈನಾರ
ತಾಗಿದ ಒಂದ ವರ್ಷ ಈ ಆಟಲು ಈ ವರ್ಷ.
ಮದವಿ. ಇನ್ನೊಂದ್ ಜನಪದ ಹಂಗ ತಂದಿನಿ ಬುಲರ
ಹೆಂಗ್ರಿಪ್ಪ? ನೋಡಕ ನೀ ಬಾರ
ಹೋಗೋಣ ಇಬ್ರು ಕೂಡಿ ಹೈದರಾಬಾದ್.
ಹೋ ಪಾದ ತೋರ ಬುಲರ ನೋಡಕ ನೀ ಬಾರ ಹೋಗೋನು ಹೈದರಾಬಾದ ಟೂರ.
ತಂದಿನಿ ಹೋಗು ಇಬ್ರು ಕೂಡಿ ಹೋಗೋಣ ಹೈದರಾಬಾದ್.
ಇವ್ರ ಮುಂದಿಂದು ಬರ್ರಿ.
ಇದ್ರ ಮುಂದಿಂದು ಎಂತೆಂತ ಹುಡುಗ್ಯಾರ ನನ್ನ ಗಾಡಿ ನೋಡ್ಯಾರ ಐತ್ಯಂತ
ನೋಡ್ಯಾರ ಸೂಪರ ಫೋನ್ ಹಚ್ಚಿ ಹೇಳ್ಯಾರ.
ಎಂತೆಂತ ಹುಡುಗ್ಯಾರ
ಯಾರ ನನ್ನ ಗಾಡಿ ನೋಡ್ಯಾರ ಸೂಪರ ಫೋನ್ ಹಚ್ಚಿ ಹೇಳ್ಯಾರ.
ಐತ್ಯಂತ ಇನ್ನೊಂದು ನಾ ಕಟ್ಟಿನಿ ನೂರಾರು ಕನಸ
ಎಲ್ಲಾರು ಬರ್ಲಿ. ಆ ನಿನ್ನ ಮನಸ್ಸ
ಕಟ್ಟಿನಿ
ನೂರಾರು ಕನಸ
ನೂರಾರು
ಆ ನಿನ್ನ ಮನಸ್ಸ
ಸುರದಂಗಟ
ಆ ಸುಡು ಬಿಸಿಲಾಗ ಮೋಡ ನಿಲ್ಲದ ಮಳೆಯ, ಆ ಸುಡು ಬಿಸಿಲಾಗ ಮೋಡ ನಿಲ್ಲದ ಮಳೆಯ.
ಸುರದಂಗಟ ಇರ್ಲಿ, ಬಹಳ ಹಾಡಿ ಬೇಡ.
ಆ ಹೌದು ಹೌದು.
ಹ್ಯಾಂಗ ಕೇಳು.
ಹ್ಯಾಂಗ್ರಿ?
ಇದೇ ಜೋಡಿ ಮತ್ತೆ ಮುಂದಿನ ವೇಳೆ ಸಿಕ್ಕಲ್ಲ ನೋಡಮ್ಮ.
ಹಾ
ಸಂಸಾರ ಎಂಬುದು ಬಹಳ ಕೆಟ್ಟ, ಯಾವ ಮಗ ಎಲ್ಲ ಬಿಟ್ಟು ಸಾಧು ಆದ ಎಂತ ಎಲ್ಲ ಬಿಟ್ಟು ಸಾಧು ಆದ.
ಮಾಡಿಟ್ಟ ಭೋಗ ತರುವಾದ ಎಂತ ಭೋಗ
ಈ ಶಿವನಿಗೆ ಶಿವರ ಕವನ
ಕೇಳಿ ತಿಳಿದು ಹೋಗ
ಈ ಶಿವನಿಗೆ ಶಿವರ ಕವನ ಕೇಳಿ ತಿಳು ಹೋದ.
ಏ ಕಟ್ಟಕೊಂಡ ಕಂಡ ಜೋಡಿ ಕಟ್ಟಕೊಂಡ ಹೊಂಟಿ.